A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಬಳಗದಿಂದ ಹೋರಾಟ ಮಾಡಲಾಯಿತು. ಈ ಹೋರಾಟವನ್ನು ವಿಜಯಪುರ ಜಿಲ್ಲೆಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡದಂತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದರ ಪರಿಣಾಮವನ್ನು ಅನುಭವಿಸಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಈ ಹೋರಾಟದಲ್ಲಿ ಪಂಚಮಸಾಲಿ ಸಮಾಜದ ಹಿರಿಯ ಮುಖಂಡರಾದ ಬಾಪುಗೌಡ ಬಿರಾದರ್, ಅಪ್ಪುಗೌಡ ಪಾಟೀಲ್, ಭೀಮನಗೌಡ ಕುಳೆಕುಮಟಿ, ಮಾಂತಗೌಡ ಪಾಟೀಲ್, ದಯಾನಂದ ಗುತ್ತರಗಿ, ಭರತ್ ಕೋಟ್ಗಿ, ವಿದ್ಯಾನಂದ ಘಾಟಗಿ, ಮಹೇಶ್ ಗೌಡ ಬಿರಾದರ್, ರಾಜುಗೌಡ ಬಿರಾದರ್, ಗೌಡಪ್ಪಗೌಡ ಬುಳ್ಳ, ಕೃಷ್ಣ ರಾಠೋಡ್, ಮಾಂತಗೌಡ ಸಂಗಣ್ಣ ಮಡು ಸಾವ್ಕಾರ್ ಕೊಲೆ ಕುಮುಟ್ಗಿ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರಾಮನಗೌಡ ಪಾಟೀಲ್ ಮಾನ್ಯ ವಿಜಯಪುರ ಜಿಲ್ಲೆ ಶಾಸಕರು, ಬಿಜೆಪಿ ಶಾಸಕರಾದಂಥ ಬಸವನಗೌಡ ಪಾಟೀಲ್ ಬಹಳ ಪ್ರಭಾವಿಶಾಲಿಗಳು, ಮಹಾನ್ ವ್ಯಕ್ತಿತ್ವ ಹೊಂದಿದಂಥವ್ರು. ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ ಅವರು ಅನೇಕ ಥರ ರೈಲ್ವೆ ಹೋರಾಟ ಆಗಲಿ, ಅನೇಕ ಥರ ಹೋರಾಟ ಮಾಡಿ ಏನೂ ಬಿಜೆಪಿ ರಾಜ್ಯದಲ್ಲಿ ಇಲ್ಲದಂಥ ಸಮಯದಲ್ಲಿ ಯಡಿಯೂರಪ್ಪನ ಜೊತೆ ಕೂಡಿ ಬಿಜಾಪುರದ ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಕಟ್ಟಿ ಬೆಳೆಸಿದಂಥ ಮಹಾನ್ ವ್ಯಕ್ತಿಯವರು. ಅಂಥ ನಿಷ್ಠೂರವಾದಿ, ಕಠೋರವಾದಿ, ಪ್ರಾಮಾಣಿಕ ಮನುಷ್ಯ, ಸತ್ಯ ಇಂಥ ಮನುಷ್ಯಾಗ ಬಿಜೆಪಿಯಿಂದ ಹೊರಗೆ ಹಾಕಿ ಉಚ್ಚಾಟನೆ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡ್ತಾರಪ್ಪ ಅಂದ್ರೆ ಆ ಬಿಜೆಪಿಗೆ ಅಂತ್ಯಕಾಲ ಬರ್ತದಂತ ನಾ ಹೇಳ್ತೀನಿ. ಯಾಕಪ್ಪ ಅಂತ ಕೇಳಿದ್ರೆ ಆ ಬಿಜೆಪಿ ಬಗ್ಗೆ ಅಭಿಮಾನ ಇಟ್ಕೊಂಡು ಇಡೀ ಉತ್ತರ ಕರ್ನಾಟಕದ ಒಂದು ಹಿಂದೂ ಹುಲಿ ಅಂತ ಅನಿಸ್ಕೊಂಡಿರುವಂಥ ಮಹಾನ್ ನಾಯಕನಿಗೆ ಮತ್ತೆ ಇವತ್ತಿನ ನಿಂದಾಗ ಬಿಜೆಪಿಯಿಂದ ಹೊರಗೆ ಹಾಕಿದ್ರೆ ಮುಂದೆ ಬರುವ ಇಲೆಕ್ಷನ್ದಾಗ ಪ್ರತಿಯೊಂದು ಅಸೆಂಬ್ಲಿ ಇಲೆಕ್ಷನ್ ಬರಲಿ, MP election ಬರಲಿ, ಪ್ರತಿ ZP taluka panchayat ಬರಲಿ, ಆ ಇಲೆಕ್ಷನ್ದಾಗ ಬಿಜೆಪಿ ನೆಲ ಕಸ್ತದ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಅವರಿಂದ ಅನೇಕ ಜನ ಅವರು ಬಸವನಗೌಡರು ನೋಡ್ಕೊಂಡ್ರೆ ಆ ಬಿಜೆಪಿ ಉತ್ತರ ಕರ್ನಾಟಕದಾಗ ಅವರು ಕಟ್ಟಿ ಬೆಳೆಸ್ಯಾರ, ಅವ್ರ ಹಿಂದೆ ಜನ ಅದ. ಅದಕ್ಕೆ ಆ ಏನು ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು ತಪ್ಪು ಮಾಡ್ಯಾರ, ಆ ತಪ್ಪನ್ನ ಹಿಂದೆ ತಕ್ಕೋಬೇಕು. ಅದು ಉಚ್ಚಾಟನೆ ಮಾಡಿದ್ದು, ಅದು ತಪ್ಪು ನಿರ್ಧಾರ ಮಾಡಿದ್ದು ಹಿಂದೆ ತಕ್ಕೊಂಡು ಪುನಃ ಮತ್ತೆ ಅವ್ರ ಪಕ್ಷಕ್ಕೆ ಸೇರ್ಕೊಂಡು ಅವ್ರಿಗೆ ಒಳ್ಳೆಯ ನಿಷ್ಠುರವಾದಿ, ಯಾವುದು ಲಂಚಕ್ಕ ಆಸೆಯ ಹಗರಣ ಇಂಥವು ಏನೂ ಅವ್ರ ಮೇಲೆ ಲೋಪದೋಷಗಳಿಲ್ಲ. ಈ ಕಳ್ಳರನ್ನ ಮನೆಯೊಳಗೆ ಕಳ್ಳರನ್ನ ಇಟ್ಕೊಂಡು ನಿಷ್ಠಾವಂತ ಪ್ರಾಮಾಣಿಕ ಮನುಷ್ಯಾಗ ಹೊರಗೆ ಹಾಕ್ತಾರಪ್ಪ ಅಂದ್ರೆ ಇದು ಮಹಾನ್ ತಪ್ಪ. ಅದಕ್ಕೆ ಅದು ರದ್ದು ಮಾಡಬೇಕು. ಅವ್ರು ಹೊರಗೆ ಹಾಕಿದ್ದು ಆದೇಶ ರದ್ದು ಮಾಡಿ ಪುನಃ ಮತ್ತೆ ಬಿಜೆಪಿ ಅಲ್ಲಿ ಇದ್ರಾಗ ಬಿಜೆಪಿ ಪಕ್ಷದೊಳಗೆ ತಗೋಬೇಕು ಅಂತ ಹೇಳಿ ನಾವು ಈ ಕೋರವಾರ ಎಲ್ಲ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೋರವಾರ ಜನತೆ, ವಿಜಯಪುರ ಜಿಲ್ಲೆ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.